ಅಡುಗೆ ನೀರು ಹಾಕ್ಯಾಳ.
ಮತ್ತು ವಾಪಸ್ ಹೋಗ್ತಾರೆ.
ಬೇಕೇನಲ್ಲೇ.
Hello guys, welcome back to my channel. ನಾನು ನಿಮ್ಮ Ashwini Shreenath. ರಾತ್ರಿಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾಳೆ ನಮ್ಮ ಮನೇಲಿ ಸ್ಲ್ಯಾಬು. ಸೊ ಅದಕ್ಕೋಸ್ಕರ ಅಡುಗೆಗೆ ಚೇರು, ಟೇಬಲ್ಲು, ಪಾತ್ರೆಗಳೆಲ್ಲ ಬಂದಿತ್ತು. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಗಂಡಸರೆಲ್ಲ ಪಾತ್ರೆನ ತೊಳೆದು ನೀರನ್ನೆಲ್ಲ ಸ್ಟಾಕ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಡುಗೆ ಮಾಡೋದಕ್ಕೆ. ನನಗೆ ಅಡುಗೆ ಮಾಡೋದಕ್ಕೆ ಫಸ್ಟು ಒಲೆ ಪೂಜೆ ಮಾಡಿಕೊಡಿ ಅಂತ ಹೇಳಿದರು ಅಡುಗೆ ಮಾಡೋರು. ಸೊ ಹಾಗಾಗಿ ನಾವು ಪ್ರಿಪ್ರೇಷನ್ ಏನೂ ಮಾಡ್ಕೊಂಡಿರಲಿಲ್ಲ, ನಂಗೆ ಗೊತ್ತಿಲ್ಲ ಒಲೆ ಪೂಜೆ ಮಾಡೋಕ್ಕೆ ಹೇಳ್ತಾರೆ ಅಂತ ಹೇಳಿಬಿಟ್ಟು. ಸೊ ನಾನೇನು ರೆಡಿ ಮಾಡ್ಕೊಂಡಿರಲಿಲ್ಲ. ಸೊ ಆಮೇಲೆ ಎಮರ್ಜೆನ್ಸಿಗೆ ಏನು ಸಿಕ್ತೋ ಅದನ್ನು ತೊಗೊಂಡು ಬಂದು ಪೂಜೆನ ಮಾಡಿದೆ. ಸೊ ಅರಿಶಿನ ಕುಂಕುಮ ಹಚ್ಬಿಟ್ಟು ಹೂ ಮುಡಿಸ್ಬಿಟ್ಟು ಹಾಗೆ ಊದ್ಬತ್ತಿನ ಬೆಳಗಿದೆ ಅಷ್ಟೇ.
ಮುಂಚೆ ಕೊಡಿ.
ಸಿಂಪಲ್ ಪೂಜೆ ಮಾಡಿ ಮುಗಿಸ್ದೆ. ಸೊ ರಿಲೇಟಿವ್ಸ್ ಎಲ್ಲ ಇನ್ಮೇಲೆ ಬರೋದಕ್ಕಿದ್ದಾರೆ. ಗೊತ್ತಿಲ್ಲ ಇವತ್ತು ಎಷ್ಟರ ಮಟ್ಟಿಗೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತೇಳಿ, because ನಾನು ಫುಲ್ಲು ಬ್ಯುಸಿ ಇರ್ತೀನಲ್ಲ, ಅದು ತಂದ್ಕೊಡು, ಇದು ತಂದ್ಕೊಡು, ಅದು ಮಾಡು, ಇದು ಮಾಡು ಅಂತ ಹೇಳಿ ಇದ್ದೇ ಇರುತ್ತೆ. ಪ್ಲಸ್ ಮಕ್ಕಳಿದ್ರಂತೂ ಗೊತ್ತೇ ಇಲ್ಲ ನಿಮಗೆ. ಹಾಗಾಗಿ ಎಷ್ಟು ವೀಡಿಯೋ ಮಾಡೋಕ್ಕಾಗತ್ತೋ ಅಷ್ಟು ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ತುಂಬ ಒಂದು ಒಳ್ಳೆಯ ದಿನ ಇವತ್ತು ಅಂತ ಹೇಳಿದ್ರು ಹೇಳ್ಬೋದು, ತುಂಬ ಉತ್ತಮವಾದ ದಿನ ಅಂತ ಹೇಳಿದ್ರು ಹೇಳ್ಬಹುದು. ನಮ್ಮ ಹೊಸ ಮನೆಯ ಕೆಲಸ ಅಂತಂದರೆ ನಮಗೆ ಪ್ರತಿದಿನವೂ ಒಂಥರ ಖುಷಿನೇ. ಹಳೆ ಮನೇಲಿ ಇರೋಷ್ಟು ನೆಮ್ಮದಿ ಹೊಸ ಮನೆಗೆ ಹೋದ್ಮೇಲೆ ಇರಲ್ಲ ಅಂತ ಹೊಸ ಮನೆ ಕಟ್ಟಿದವರೆಲ್ಲ ಹೇಳ್ತಾರೆ. ಸೊ ಹಳೆ ಮನೆಯಲ್ಲೇ ನೆಮ್ಮದಿ ಜಾಸ್ತಿ, ಸಂತೋಷ ಜಾಸ್ತಿ ಅಂತೆಲ್ಲ ಹೇಳ್ತಾರೆ. ಬಟ್ ಏನೇ ಆಗಿದ್ರೂ ಕೂಡ ನಮಗೊಂದು ಆಸೆ ಇರುತ್ತೆ ಅಲ್ಲ. ಸೊ ಎಲ್ಲರೂ ಹೊಸ ಮನೆ ಕಟ್ಕೊಂಡ್ರು, ಸೊ ನಾವು ಹೊಸ ಮನೆ ಕಟ್ಟಬೇಕು ಅಂಥೇಳಿ. ಸೊ ನಾವು ಈಗಿರೋ ಮನೆ ಕೂಡ ಪ್ರತಿಯೊಂದು ಅಂದರೆ ನಮ್ಮ ಮದುವೆಲಿ, ನನ್ನ ಮೈದುನನ ಮದುವೆಲೆಲ್ಲ ಆಲ್ಟ್ರೇಷನ್ ಮಾಡಿಸಿ ಮಾಡಿಸಿ ನಮ್ಮ ಈಗಿರೋ ಮನೆಯೂ ಕೂಡ ತುಂಬ ಚೆನ್ನಾಗೇ ಇದೆ. ಆಲ್ಟ್ರೇಷನ್ ಮಾಡಿಸಿ ಟೈಲ್ಸ್ ಹಾಕಿ ಅದು ಮಾಡಿ ಇದು ಮಾಡಿ ಆಲ್ಟ್ರೇಷನ್ ಮಾಡಿರೋದ್ರಿಂದ ಅಪ್ಪಂಗೆ ಮತ್ತು ಅಮ್ಮಂಗೆ ಈ ಮನೆಯೇ ಚೆನ್ನಾಗಿದೆ, ಈ ಮನೆ ಬಿಟ್ಟು ಇನ್ನು ಹೊಸ ಮನೆಗೆ ಹೋಗೋದಕ್ಕೆ ಅವ್ರಿಗೆ ಮನಸ್ಸಿಲ್ಲ. ಸೊ ಹಿರಿಯರೇ ಹಾಗೆ ಅಲ್ಲ, ಹಳೆ ಮನೆ ಮೇಲೆ ತುಂಬ ಅಟ್ಯಾಚ್ಮೆಂಟ್ ಇರುತ್ತೆ. ಆ್ಯಂಡ್ ಈವನ್ ನಮಗೂ ಕೂಡ ಇದೆ, ಆದರೂ ಹೊಸ ಮನೆಗೆ ಹೋಗಬೇಕು ಅನ್ನೋ ಆಸೆ ಇದೆ. ಸೊ ಹಾಗಾಗಿ ಹೊಸ ಮನೇಲಿ ಯಾವ ಕೆಲಸ ಸ್ಟಾರ್ಟ್ ಮಾಡಿದ್ರೂ, ಯಾವ ಕೆಲಸ ಇಂಪ್ರೂವ್ ಆಗ್ತಾ ಹೋದ್ರೂ ನಮಗಂತೂ ತುಂಬ ಖುಷಿ ಆಗುತ್ತೆ. ಸೊ ಅದರಲ್ಲೂ ಈಗಿನ ಕಾಸ್ಟ್ಲಿ ದುನಿಯಾದಲ್ಲಿ ಮನೆ ಕಟ್ಟೋದು ತುಂಬ ಅಂದರೆ ತುಂಬಾ ಕಷ್ಟ. ಸೊ ಅದು ಎಷ್ಟು ಕಷ್ಟ ಅಂತೇಳಿ ಕೇಳಿದ್ವಿ, ಈಗ ನಾವೇ ಅನುಭವಿಸ್ತಾ ಇದ್ದೀವಿ. ಸೊ ಅವರು ಅವ್ರ ಪಾಡಿಗೆ ಅವ್ರ ಅಡುಗೆನ ಸ್ಟಾರ್ಟ್ ಮಾಡಿಕೊಂಡ್ರು. ಆಮೇಲೆ ನಾವು ಸ್ಲ್ಯಾಬ್ ಹಾಕೋರು ಬಂದಿದ್ರಲ್ಲ, ಆ ಮಿಷಿನಿಗೆಲ್ಲ ಪೂಜೆ ಮಾಡಿ ಅಂತ ಹೇಳಿದರು. ಸೊ ಅಲ್ಲಿಗೂ ಕೂಡ ಹೋದ್ವಿ. ಇದು ಕೂಡ ನಮಗೆ ಅದಕ್ಕೆ ಪೂಜೆ ಮಾಡಬೇಕು, ನಮ್ಮ ಹತ್ರ ಪೂಜೆ ಮಾಡೋಕ್ಕೆ ಹೇಳ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಸೊ ಎಮರ್ಜೆನ್ಸಿಗೆ ನಾವು ಪೂಜೆ ಸಾಮಾನ ರೆಡಿ ಮಾಡಿಕೊಂಡು ಹೋದ್ವಿ.
ಪೂಜೆ ನನ್ನ ಮೈದ್ನ ಮಾಡಿದ್ರು. ಆಗೆಲ್ಲ ಏನಾಗ್ತಿತ್ತು ಅಂತಂದರೆ, ಸ್ಲ್ಯಾಬ್ ಮಾಡಬೇಕಾದ್ರೇ ಪ್ರತಿಯೊಂದು ಕೆಲಸನೂ ಮನುಷ್ಯರೇ ಮಾಡಬೇಕಿತ್ತು. ಗಾರೆ ಮಿಕ್ಸ್ ಮಾಡೋದ್ರಿಂದ ಹಿಡಿದು ಅದನ್ನು ತೊಗೊಂಡು ಮೇಲೆ ಸ್ಲ್ಯಾಬ್ ಮೇಲೆ ಹೋಗೋ ತನಕನೂ ಪ್ರತಿಯೊಂದು ಕೆಲಸನೂ ಮನುಷ್ಯರೇ ಮಾಡಬೇಕಿತ್ತು. ಹಾಗಾಗಿ ತುಂಬ ಟೈಮ್ ಬೇಕಾಗ್ತಿತ್ತು, ಒಂದು ದಿನದಲ್ಲಿ ಮುಗಿತಾ ಇರಲಿಲ್ಲ ಆ ಒಂದು ಕೆಲಸ. ಬಟ್ ಈಗ ಪ್ರತಿಯೊಂದು ಕೆಲಸಗಳಿಗೂ ಮಿಷಿನ್ ಬಂದಿದೆ. ಈವನ್ ಸ್ಲ್ಯಾಬ್ ಕೆಲಸ ಅಂತಲೇ ಅಲ್ಲ, ಬೇರೆ ಎಲ್ಲ ಕೆಲಸಗಳಿಗೂ ಕೂಡ ಮಿಷಿನ್ ಬಂದಿದೆ. ಮಿಷಿನ್ಗಳನ್ನ ಕಂಡು ಹಿಡ್ದಿರೋದ್ರಿಂದ ಎಕ್ಸ್ಪೆಷಲಿ ರೈತರಿಗಂತೂ ತುಂಬ ಅಂದರೆ ತುಂಬ ಸಹಾಯ ಆಗಿದೆ, ಹಳ್ಳಿ ಜನಗಳಿಗೆ ಸಹಾಯ ಆಗಿದೆ, ಎಲ್ರಿಗೂ ಕೂಡ ಸಹಾಯ ಆಗಿದೆ. ಹಾಗೆ ಈ ಒಂದು ಸ್ಲ್ಯಾಬ್ ಕೆಲಸದಲ್ಲೂ ಕೂಡ ಮಿಷಿನ್ ಬಂದಿರೋದ್ರಿಂದ ಸೊ ತುಂಬ ಅಂದರೆ ತುಂಬ ಹೆಲ್ಪ್ ಆಗಿದೆ. ಇವಾಗ ಒಂದು ದಿನದಲ್ಲೆಲ್ಲ, ಅರ್ಧ ದಿನದಲ್ಲೆಲ್ಲ ಸ್ಲ್ಯಾಬ್ ಮುಗ್ದು ಹೋಗುತ್ತೆ. ಸೊ ವೈರಿಂಗ್ ಕೆಲಸದವ್ರು ಕೂಡ ಇವತ್ತೇ ಬಂದಿದ್ದಾರೆ. ಸೊ ಅವ್ರು ಕೆಳಗಡೆಯಿಂದ ಮೇಲ್ಗಡೆ ಕಲೆಕ್ಷನ್ ತೊಗೊಳೋದಕ್ಕೆ ಸ್ಲ್ಯಾಬ್ ಹಾಕೋಕ್ಕಿಂತ ಮುಂಚೆನೇ ಬರಬೇಕಂತೆ, ಹಾಗಾಗಿ ಅವ್ರು ಕೂಡ ಬಂದಿದ್ದರು. ಸೊ ಮೇಲೆ ಎಲ್ಲ ಪೂಜೆ ಮಾಡಿ, ನಾರ್ಮಲಿ ಪೂಜೆ ಮಾಡಿ ಬಂದ್ವಿ ನಾವು. ಪೂಜೆ ಮಾಡಿ ಬಂದಾದಮೇಲೆ ಅವರು ಫಟ ಫಟ ಅಂತ ಕೆಲಸ ಸ್ಟಾರ್ಟ್ ಮಾಡಿಕೊಂಡ್ರು. ಸ್ಲ್ಯಾಬಿನ ಕೆಲಸ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ಒಂದು 10:30 ಆಗಿತ್ತು. ನಮಗೆ ಅವ್ರು ಏನು ಹೇಳಿದರು ಅಂತಂದರೆ, ಬೆಳಿಗ್ಗೆ 7 ಗಂಟೆಗೆಲ್ಲ ಬಂದುಬಿಡ್ತಾರೆ ಅವರು, 8 ಗಂಟೆಗೆಲ್ಲ ಸ್ಟಾರ್ಟ್ ಮಾಡಿಬಿಡ್ತಾರೆ ಅಂತ. ಸೊ ಹಾಗಾಗಿ ನಾವು ತಿಂಡಿ ಕೂಡ ಅವ್ರಿಗೆ ಮಾಡಿಸಿದ್ವಿ. ಸೊ ಆದರೆ ಅವ್ರು ಬರೋಷ್ಟೊತ್ತಿಗೆ 10:30 ಆಗಿ ಹೋಗಿತ್ತು. ಸೊ ತಿಂಡಿನ ತಿಂದರು. ಸೊ ತಿಂಡಿ ತಿಂದಿರೋದು, ಊಟ ಹಾಕಿರೋದು ಅದೆಲ್ಲ ನನಗೆ ವೀಡಿಯೋಗಳನ್ನ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. Because relatives ಎಲ್ಲ ಬಂದಮೇಲೆ ನಾನು ಏನಾದರೂ ಫೋನ್ ಇಟ್ಕೊಂಡು ಓಡಾಡ್ತಾಯಿದ್ರೆ, ಸೊ ನೋಡು ನಾವೆಲ್ಲ ಬಂದಿದ್ದೀವಿ ಆದರೂ ಫೋನ್ ಇಟ್ಕೊಂಡು ಓಡಾಡ್ತಾಳೆ ಅಂತ ಯಾರಾದರೂ ಅನ್ಕೋತಾರೇನೋ ಅಂತ ಹೇಳಿಬಿಟ್ಟು ಅಷ್ಟು ವೀಡಿಯೋ ಮಾಡೋದಕ್ಕೆ ನಂಗೆ ಆಗಲಿಲ್ಲ. ಇನ್ನು ನಾವು ಪೂಜೆ ಮುಗಿಸಿ ಕೆಳಗೆ ಬರ್ತಾ ಇದ್ದಂತೆಯೇ ಅವ್ರ ಕೆಲಸ ಫಟಾಫಟ್ ಅಂತ ಸ್ಟಾರ್ಟ್ ಮಾಡಿಕೊಂಡ್ರು. ಅವರೊಂದು 15ರಿಂದ 20 ಜನ ಬಂದಿದ್ರು ಅನಿಸುತ್ತೆ ಸ್ಲ್ಯಾಬ್ ಅವರು. ಸೊ ಅವರು ಫಟಾಫಟ ಅಂಥೇಳಿ ಕೆಲಸನ ಸ್ಟಾರ್ಟ್ ಮಾಡಿಕೊಂಡ್ರು. ಸೊ ನೋಡ್ಕೊಳ್ಳೋದಕ್ಕೂ ಕೂಡ ಮೇಲ್ಗಡೆ ನಮ್ಮ ಅಮ್ಮನ ಅಕ್ಕನ ಮಗ ಮತ್ತು ನನ್ನ ಮೈದ್ನ ಅಪ್ಪ ಎಲ್ಲರೂ ಮೇಲ್ಗಡೆನೇ ಇದ್ದರು. ಸೊ ಅದು ಮೇಲ್ಗಡೆ ಹತ್ತೋಗೋದಕ್ಕೆ ಸ್ಟೆಪ್ಸ್ನ ಇನ್ನೂ ಕಂಪ್ಲೀಟ್ ಮಾಡಿರಲಿಲ್ಲ. ಹಾಗಾಗಿ ಆ ಕೆಲಸ ನಡೀತಿರ್ಬೇಕಾದ್ರೆ ನಮಗೆ ಮೇಲೆ ಹೋಗೋದಕ್ಕೆ ಭಯ ಆಗ್ತಾಯಿತ್ತು. ಸೊ ನೋಡಿ, ಮಿಷನಲ್ಲಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಫಟಾಫಟ ಅಂತ ಹೇಳಿ ಮಿಕ್ಸ್ ಆಗಿ ಎಲ್ಲ ಮೇಲೆ ಬರ್ತಾ ಇದೆ. ಸೊ ಅದು ಅಷ್ಟೇ, ಎಲ್ಲದನ್ನು ಗಾಡಿಗಳಲ್ಲೇ ಮಾಡ್ತಾ ಇರೋದ್ರಿಂದ ತುಂಬ ಬೇಗ ಆಗತ್ತೆ ಅಂತ ಹೇಳಿ ಅಂದ್ಕೊಂಡಿದ್ವಿ ನಾವು. ಸೊ ಬೇಗನೆ ಆಯಿತು, ಒಂದು 2 ಗಂಟೆ 3 ಗಂಟೆಗೆಲ್ಲ ಅವ್ರ ಕೆಲಸ ಮುಗೀತು. ಎಲ್ಲರೂ ನೋಡಿ ಅಲ್ಲಿ ಸ್ಟೆಪ್ ಎಲ್ಲಿ ತನಕ ಸ್ಟೆಪ್ ಇದೆ ಅಲ್ಲಿ ತನಕ ನಿಂತ್ಕೊಂಡು ಎಲ್ಲ ನೋಡ್ತಾಯಿದ್ರು. ಸೊ ತುಂಬ ನೀಟಾಗಿ ಕೆಲಸ ಆಗ್ತಾಯಿತ್ತು ಆ್ಯಂಡ್ ನಮಗೆ ಖುಷಿ ಕೂಡ ಇತ್ತು. ಸೊ ನಮ್ಮನೆ ಸ್ಲ್ಯಾಬು ಅಂತ ಹೇಳ್ಬಿಟ್ಟು ರಿಲೇಟಿವ್ಸು ತುಂಬ ಜನ ಬಂದಿದ್ದರು. ಅಲ್ಲೆಲ್ಲ ಕೆಳಗಡೆ ನಮ್ಮದೊಂದು ಶೆಡ್ ಇತ್ತಲ್ಲ, ಸೊ ಅಲ್ಲೆಲ್ಲ ಬಿಸಿಲಾಗಿರೋದ್ರಿಂದ ಅಲ್ಲೆಲ್ಲ ಕೂತ್ಕೊಂಡಿದ್ರು. ಸೊ ಒಬ್ಬೊಬ್ಬರು ಒಬ್ಬೊಬ್ಬರು ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಮನೆಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸ್ಲ್ಯಾಬ್ ಇನ್ನೇನು ಮುಗಿತಾ ಮುಗಿತಾ ಬಂತು ಅನ್ನುವಾಗ ಊಟ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ಆ ಕ್ಲಿಪ್ಪಿಂಗ್ಸ್ ನನಗೆ ಹತ್ರ ಇಲ್ಲ.
ಊಟ ಆಗ್ತಾಯಿತ್ತು ಒಂದು ಸೈಡು, ಒಂದು ಸೈಡ್ ಕೆಲಸ ಆಗ್ತಾಯಿತ್ತು, ಒಂದು ಸೈಡ್ ರಿಲೇಟಿವ್ಸ್ ಬಂದು ಊಟ ಮಾಡ್ಕೊಂಡು ಹೋಗ್ತಾಯಿದ್ರು. ಸೊ ಈ ಥರ ಸ್ಲ್ಯಾಬಿನ ಕೆಲಸ ಮುಗೀತಾ ಬಂತು. ಫೈನಲಿ ಈ ಥರ ನಾವು ನೀರು ಕಟ್ಟಿ ನಿಲ್ಲಿಸಿದಾಗ ಫೈನಲ್ ಲುಕ್ ಈ ಥರ ಇತ್ತು. ನಾವು ಈಗಲೇ ಮೇಲೆ ಹತ್ತಿ ನೋಡಿರೋದು. ವೀಡಿಯೋಸ್ ಎಲ್ಲ ನನ್ನ ಮೈದ್ನ ಮಾಡ್ಕೊಂಡು ಬಂದು ಕೊಟ್ಟಿದ್ದು, because ನನಗೆ ಮೇಲೆ ಹೋಗೋದಕ್ಕಾಗಲಿಲ್ಲ. ಸೊ ಇದಿಷ್ಟು ವೀಡಿಯೋನ ನಾನು ಇವತ್ತು ಮಾಡಿದ್ದೆ. ಸೊ ನಮಗಂತೂ ಇದು ಹ್ಯಾಪಿ ದಿನ. ಸೊ ನಿಮಗೂ ಖುಷಿಯಾಗಿರುತ್ತೆ ಅಂತ ಹೇಳಿ ಅಂದ್ಕೊಳ್ತೀವಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you so much.